ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಅಲ್ಲಿ ಕೆಲಸ ಅಲ್ಲೇ ನಾನು ಯಾವ ರೀತಿ ಮಾಡ್ಕೊತೀನಿ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, motivation ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನೋಡ್ಕೊಬೋದು. ಈಗ ಸೋಮವಾರ ಬೆಳಗ್ಗೆ ಬಟ್ಟೆ ವಾಶ್ಗೆ ಹಾಕಿ ಒಣಗಾಕೋದ್ರಿಂದ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದಿದ ತಕ್ಷಣ ನಾನು ಬೆಡ್ಶೀಟ್ ವಾ ಒಗೆಯೋದಕ್ಕೆ ಹಾಕ್ಬಿಟ್ಟು ಮುಂದಿನ ಕೆಲಸಗಳು ಮಾಡಿಕೊಂಡೆ. ಆ್ಯಕ್ಚುಲಿ ಭಾನುವಾರ ರಾತ್ರಿಯೇ ವಾಶ್ಗೆ ಹಾಕೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಮಳೆ ಬರ್ತಾಯಿತ್ತು, ಹಾಗಾಗಿ ಬೆಳಗ್ಗೆ ಹಾಕ್ಕೊಂಡ್ರೆ ಆಯಿತು ಬಿಡು ಅಂತ ಸುಮ್ಮನಾದೆ. ಈಗಂತೂ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಬಿಸಿಲು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಬೆಳಗ್ಗೆನೇ ಒಣಗಾಕ್ಕೊಂಡು ಒಂದು ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಒಣಗಿರುತ್ತೆ, ಹೋಗಿ ತೊಗೊಂಬರ್ಬೋದು ಅಂತೇಳಿ ಬೆಳಗ್ಗೆ ಎದ್ದಿದ ತಕ್ಷಣ ಒಗೆಯೋಕೆ ಹಾಕಿ ಈಗ ಒಣಗಾಕ್ತಾ ಇದ್ದೀನಿ. ಹಾಗೆ ಪಿಲ್ಲೋ ಕವರ್ನ ಉಲ್ಟಾ ತಿರುಗಿಸಿ ಹಾಕ್ತಾಯಿದ್ದೀನಿ. ಉಲ್ಟಾ ಅಂದರೆ ಒಳಗಡೆಯಿಂದ ಉಲ್ಟಾ ಅಲ್ಲ, ನಾವು ಬೆಡ್ಶೀಟು ಏನು ಅದರೊಳಗಡೆ ಹಾಕ್ತೀವಲ್ವ ಆ ಪ್ಲೇಸನ್ನು ನಾನು ಉಲ್ಟಾ ಉಲ್ಟಾ ಒಣಗಾಕ್ತೀನಿ. ನಾವು ಮತ್ತೆ ಏನು ಕಾಟ್ ಬೆಡ್ಗೆ ಹಾಕಿದಾಗ ಅದು ಉಲ್ಟಾ ಇರುತ್ತಲ್ವ, ಸೊ ಕಲರ್ ಶೇಡ್ ಆಗಿರೋದು ಕಾಣೋದಿಲ್ಲ, ಹಾಗಾಗಿ ಉಲ್ಟಾ ತಿರುಗಿಸಿ ಹಾಕ್ತೀನಿ. ಮತ್ತು ಈ ಬೆಡ್ಶೀಟ್ಗಳು ತೊಗೊಂಡು ಸುಮಾರು ಎರಡು ಸಾವಿರದ ಹದಿನಾರು ಅಥವಾ ಹದಿನೈದಲ್ಲಿ ತೊಗೊಂಡಿದ್ದಂತ ಅನಿಸುತ್ತೆ. ಬೆಡ್ಶೀಟ್ ಕೂಡ ಅಷ್ಟೇ ಉಲ್ಟಾ ತಿರುಗಿಸಿ ಒಣಗಾಕ್ತೀನಿ, ಹಾಗಾಗಿ ನನಗೆ ಕಲರ್ ಶೇಡ್ ಆಗೋ ರೀತಿ ಏನೂ ಇರಲ್ಲ. ಆಮೇಲೆ ಜಾಸ್ತಿ ಹೊತ್ತು ಬಿಸಿಲಲ್ಲಿ ಬಿಡಲ್ಲ, ಒನ್ ಡೇ ಟೂ ಡೇ ಈ ಥರ ಎಲ್ಲ ಬಿಡಲ್ಲ. ಏನಿಲ್ಲ ಅಂದರೆ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಹೆಚ್ಚೆಚ್ಚು ಅಷ್ಟೇ. ಹಾಗಾಗಿ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವು ಇದನ್ನು ವೈಟ್ ಫೀಲ್ಡಲ್ಲಿದ್ದಾಗ ಎಲ್ಲಿ ಮಹದೇವಪುರ ಫೀನಿಕ್ಸ್ ಮಾಲಲ್ಲಿ ಬಿಗ್ ಬಜಾರ್ ಇತ್ತು, ಅಲ್ಲಿ ತೊಗೊಂಡಿದ್ದಂಥ ಬೆಡ್ಶೀಟ್ಸು ಇವೆಲ್ಲನೂ. ಇವಾಗ ಏನು ಒಣಗಾಕಿದ್ದೀನಿ ಆ ಬೆಡ್ಶೀಟ್ ಎಲ್ಲನೂ ಅಲ್ಲಿ ತೊಗೊಂಡಿದ್ವಿ, ಫೀನಿಕ್ಸ್ ಮಾಲಲ್ಲಿ ಬಿಗ್ ಬಜಾರ್ ಇತ್ತು ಅದರೊಳಗಡೆ, ಅದರಲ್ಲಿ ತೊಗೊಂಡಿದ್ದು. ಇನ್ನು ನೆಕ್ಸ್ಟು ನಾನು ಆ ಬೆಡ್ಶೀಟೆಲ್ಲ ಒಣಗಾಕಿ ಮೇಲ್ಗಡೆದೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಅದಾದಮೇಲೆ ಬಟ್ಟೆ ಎಲ್ಲ ನಾವು ಏನು ವೆಕೇಷನ್ ಅಂತೇಳಿ ಆಚೆ ಹೋಗಿದ್ವಲ್ಲ, ಆ ಬಟ್ಟೆಗಳೆಲ್ಲ ಸಾಕಷ್ಟು ಇತ್ತು. ಎರಡೆರಡು ಟ್ರಿಪ್ ಹಾಕೋದು, ಅವು ತರೋದು, ಮಡ್ಚಿಟ್ಕೊಳ್ಳೋದು, ಈ ಥರನೇ ಆಗ್ತಾಯಿತ್ತು. ಮಡ್ ನನ್ನ ಮಗಳೇನೋ ಮಡ್ಚಿಟ್ಟಿದ್ಲು, ಮತ್ತೆ ನಾನು ಇನ್ನೊಂದು ಸಲ ಫೋಲ್ಡ್ ಮಾಡ್ಕೊತೀನಿ. ಅವ್ರ ಅಪ್ಪಂದು ಟೀ ಶರ್ಟು ಅದೆಲ್ಲ ಅಷ್ಟೊಂದು ಚೆನ್ನಾಗಿ ಫೋಲ್ಡ್ ಮಾಡೋಕ್ಕೆ ಬರೋಲ್ಲ, ನಂದು ಕೂಡ ಅಷ್ಟೇ. ಸೊ ನನಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಳ್ತೀನಿ. ಇಲ್ಲಿ ತಂದು ಇಟ್ಟಿದ್ಲು, ಎರಡು ದಿನದ್ದು ನಾನು ಸೇರಿಸ್ಬಿಟ್ಟು ಒಂದೇ ಸಲ ಅದನ್ನು ಸ್ವಲ್ಪ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದಲ್ವ ವಾರ್ಡ್ರೋಬ್ಸು, ಆಗಲೇ ಒಂದು ಸ್ವಲ್ಪ ಡಸ್ಟೆಲ್ಲ ಬಂದಿರುತ್ತೆ. ಇವರು ಓಪನ್ ಮಾಡಿರ್ತಾರೆ, ಕ್ಲೋಸೇ ಮಾಡಲ್ಲ ವಾರ್ಡ್ರೋಬ್ ಡೋರು. ಯಾಕೆ ಅಂತಂದರೆ ಕ್ಲೋಸ್ ಮಾಡಿ ಸುಮ್ಮನೆ ಧೂಳು ಬರುತ್ತೆ ಅಂತ ಹೇಳಿದ್ರೆ ಇವರು ಗಾಳಿ ಆಡಲಿ ಬಟ್ಟೆ ಸ್ಮೆಲ್ ಬರುತ್ತಿಲ್ಲ ಅಂತ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟೋಗಿರ್ತಾರೆ. ಹಾಗಾಗಿ ಲೈಟಾಗಿ ಧೂಳು ಹೋಗಿರುತ್ತಲ್ವ, ಅದಕ್ಕೋಸ್ಕರ ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಅಲ್ಲಿದಲ್ಲೇ ಎಲ್ಲ ಧೂಳು ಕೂಡ ಒರೆಸ್ಕೊತಾ ಇದ್ದೀನಿ. ಒಂದಿನ ಸುಮ್ಮನೆ ನೋಡಿದಾಗ ಮನಸ್ಸಿಗೆ ಗಲೀಜಾಗಿತ್ತು ಅಂತಂದರೆ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ, ಅಯ್ಯೋ ಎಷ್ಟು ಗಲೀಜಾಗಿದೆ, ಯಾವಾಗ ಕ್ಲೀನ್ ಮಾಡ್ಕೊತೀನಿ ಅಂತ ಟೆನ್ಷನ್ ಇರಲ್ಲ ಅಂಥೇಳಿ ಅಲ್ಲಿದಲ್ಲೇ ಇವಾಗ ಧೂಳು ಕೂಡ ಒರೆಸಿ ನಾನು ಬಟ್ಟೆಗಳನ್ನೆಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಈ ಲಾಸ್ಟ್ ಟೈಮು ನಾನು ಆನ್ಲೈನಿಂದ ಈ ಸ್ಟೋರೇಜ್ ಬಾಕ್ಸೆಲ್ಲ ತರಿಸಿದ್ನಲ್ವ, ಅವೆಲ್ಲ ತುಂಬೋಗ್ತದೆ, ಅಷ್ಟು ಬಟ್ಟೆಗಳಿದೆ ಇವ್ರದ್ದಂತೂ. ಆ ಟೀ ಶರ್ಟ್ ಎಲ್ಲ ಅಷ್ಟೇ, ಇನ್ನೂ ಒಂದು ಸ್ಟೋರೇಜ್ ಬಾಕ್ಸ್ಗೆ ಹಾಕೋ ಅಷ್ಟು ಟೀ ಶರ್ಟ್ ಫೋಲ್ಡ್ ಮಾಡಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮೇಲ್ಗಡೆ ಎಲ್ಲ ತುಂಬೋಗಿದೆ. ನೆಕ್ಸ್ಟು ಟ್ರ್ಯಾಕ್ ಪ್ಯಾಂಟ್ ಆಗಿರ್ಬೋದು, ಬರ್ಮೋಡ ಆಗಿರ್ಬೋದು, ಸೊ ಅವು ಕೂಡ ಅಷ್ಟೇ, ಅದು ಸ್ಟೋರೇಜ್ ಬಾಕ್ಸೆಲ್ಲ ಜ ಕಂಪ್ಲೀಟಾಗಿ ಅವನ್ನೂ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಸೊ ಇನ್ನು ಈ ಕಡೆ ಬಂದು ಬನಿಯನು ಈ ಥರ ಇಟ್ಕೊತೀನಿ. ಮತ್ತು ಒಂದು ಸೈಡೆಲ್ಲ ಐರನಿಂಗ್ ಆಗಿರೋದು, ಒಂದು ಸೈಡೆಲ್ಲ ಟೀ ಶರ್ಟು ಮತ್ತು jeans pant, track pant, Bermuda ಈ ಥರದ್ದೆಲ್ಲ ಇಟ್ಕೊತೀನಿ. ಇನ್ನು ನೆಕ್ಸ್ಟು ನನ್ನ ಬಟ್ಟೆ ಅವ್ರದ್ದೆಲ್ಲ ಫೋಲ್ಡ್ ಮಾಡಿ ಇಟ್ಟೆ. ಇನ್ನು ನನ್ನ ಬಟ್ಟೆಗಳು ಎಲ್ಲಾದ್ರು ಹೋಗ್ಬೇಕಂತಂದರೆ ಏನಾದ್ರು ಒಂದು ತೊಗೊತೀವಿ ಅಂತಂದರೆ ಇನ್ನೊಂದು ಕಿತ್ತಾಕಿರ್ತೀವಿ. ಅದಕ್ಕೋಸ್ಕರ ಮೊನ್ನೆ ಬ್ಲೌಸ್ ಸ್ಟಿಚಿಂಗ್ಗೆ ಅಂತ ಕೊಟ್ಟು ಬರೋಕ್ಕೆ ಹೋಗಿದ್ನಲ್ವ, ಆವಾಗ ಸ್ಯಾರಿನ ಮೇಲಿಟ್ಟಿದ್ದೆ, ಅದು ಅಲ್ಲೇ ಇತ್ತು. ಅದಕ್ಕೆ ಅದನ್ನು ಕೂಡ ಬ್ಯಾಗ್ ಹಾಕಿಟ್ಟೆ. ಅವು ಇವಾಗೇನು ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಅವನ್ನ ಇಸ್ಕೊಂಡು ಬಂದಮೇಲೆ ಇನ್ನು ಉಳಿದಿರೋವನ್ನ ಕೊಡೋಣ ಅಂತೇಳಿ ಸಲ್ ಒಂದು ಎರಡೆರಡು ಮೂರು ಮೂರು ಅಷ್ಟೇ ಸ್ಟಿಚಿಂಗ್ ಕೊಡ್ತಾಯಿದ್ದೀನಿ. ಜಾಸ್ತಿ ಕೊಟ್ಟರೆ ಕೆಡ್ಸಿಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನು ನನ್ನ ಟೀ ಶರ್ಟೆಲ್ಲ ಒಂದೊಂದು ಕಿತ್ತೋಗಿತ್ತು, ಅಂದರೆ ಏನಾದರೂ ತೊಗೊಳ್ಳುವಾಗ ಕಿತ್ತೋಗುತ್ತಲ್ವ, ಅವನು ಕೂಡ ಎಲ್ಲ ಸರಿ ಮಾಡ್ಕೊತಾ ಇದ್ದೀನಿ ಈಗ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂತಂದರೆ, ಅಥವಾ ಎಲ್ಲಾದರೂ ವೆಕೇಷನ್ಸ್ಗೆ ಹೋಗಬೇಕು ಅಂತಂದರೆ, ಅಥವಾ ಪ್ರತಿದಿನ ಸ್ನಾನ ಮಾಡಿದಾಗ ಬಟ್ಟೆ ಯಾವುದಾದ್ರೂ ಹಾಕೋಬೇಕು ಅಂತ ಅಂದಾಗ, ಅಯ್ಯೋ ನಮ್ಮ ಹತ್ರ ಬಟ್ಟೆನೇ ಇಲ್ಲ ಬಟ್ಟೆನೇ ಇಲ್ಲ, ಇಷ್ಟೇ ಬಟ್ಟೆ ಇಷ್ಟೇ ಬಟ್ಟೆ ಅಂತೇಳ್ಬಿಟ್ಟು ಹೋಗಿ ಹೊಸದು ತಗೊಂಬರ್ತಾ ಇರ್ತೀವಿ, ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ. ಆಮೇಲೆ ತಗೊಬಂದಮೇಲೆ ಎಲ್ಲ ವಾಶ್ ಮಾಡಿ ಏನು ಫೋಲ್ಡ್ ಮಾಡಿ ವಾರ್ಡ್ರೋಬ್ಗೆ ಇಡ್ತೀವಲ್ವ, ಆವಾಗ ಅನಿಸುತ್ತೆ ಅಯ್ಯೋ ಎಷ್ಟೊಂದು ಬಟ್ಟೆ ಇದೆ, ಏನಕ್ಕೆ ಇಷ್ಟೊಂದು ಬಟ್ಟೆಗಳು ಇಟ್ಕೊಂಡಿದ್ವಿ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಆ ಥರ ಅನ್ನಿಸ್ತಾ ಇರುತ್ತೆ. ನಿಮಗೂ ಕೂಡ ಹೀಗೇನಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಈಗ ನಾನು ಜೀನ್ಸ್ ಪ್ಯಾಂಟ್ಗಳೆಲ್ಲ ನಾನು ಮಡ್ಚಿಟ್ಕೊತಾ ಇದ್ದೀನಿ.
ಎಲ್ಲಾದರೂ ವೆಕೇಷನ್ಸ್ ಅಂತ ಹೋದಾಗ ಇಲ್ಲ ಯಾವಾಗಾದರೂ ರೇರಾಗೆ ನಾವು ಮಾಲ್ಗೆ ಹೋದಾಗ ನಾನು ವೇರ್ ಮಾಡ್ತೀನಿ. ಇನ್ನು ಊರ ಕಡೆ ಎಲ್ಲ ಹೋದಾಗ ಹಳ್ಳಿಲೆಲ್ಲ ಇದೆಲ್ಲ ಹಾಕ್ಕೊಂಡ್ರೆ ಅಷ್ಟು ಸರಿ ಹೋಗಲ್ಲಲ್ವ, ಅಲ್ಲಿ ಜನ ಅಷ್ಟು ಇಷ್ಟಪಡಲ್ಲ ವೆಸ್ಟ್ರನ್ನೆಲ್ಲ. ಯಾವಾಗಲೂ ಏನು ಟ್ರೆಡಿಷ್ನಲಾಗೇ ಇರಬೇಕು ಅಂತ ಇಷ್ಟಪಡ್ತಾರಲ್ವ ಹಳ್ಳಿ ಜನ. ಅಲ್ಲಿ ಹಳ್ಳಿಗೆ ಹೋಗ್ಬೇಕಾದ್ರೆ ಯಾವ ರೀತಿ ಡ್ರೆಸ್ ಹಾಕಬೇಕೋ ಅದೇ ರೀತಿ ಹಾಕ್ಕೊತೀನಿ. ಇನ್ನು ಯಾವ ಇಲ್ಲಿ ಸಿಟಿ ಒಳಗಿದ್ದಾಗ ಯಾವ ರೀತಿ ಡ್ರೆಸ್ ಹಾಕ್ಕೋಬೇಕೋ ಅದೇ ರೀತಿ ಹಾಕ್ಕೊತೀನಿ. ಇನ್ನು ನನ್ನ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟೆ. ಒಂದು ಸ್ವಲ್ಪ ಏನು ಇದು ಪರ್ಫ್ಯೂಮ್ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ಬಟ್ಟೆ <laughs> ಸ್ಮೆಲ್ ಬರಬಾರ್ದು ಅಂತ ಅಂದ್ಬಿಟ್ಟು ನಾನು ಎಲ್ಲ ಸ್ಪ್ರೇ ಮಾಡಿ ಇಡ್ತಾಯಿದ್ದೀನಿ. ಯಜಮಾನ್ರದ್ದೆಲ್ಲ ಏನೂ ಸ್ಪ್ರೇ ಮಾಡಲಿಲ್ಲ, ನಂದು ನಂದಕ್ಕೆ ಮಾತ್ರ ಆಗಾಗ ನಾನು ಒಂದು ವಾರಕ್ಕೊಂದ್ಸಲ ಎಲ್ಲ ಏನು ಪರ್ಫ್ಯೂಮ್ನೆಲ್ಲ ಒಂದು ಒಂದು ಸ್ವಲ್ಪ ಸ್ಪ್ರೇ ಮಾಡಿ ಇಡ್ತಾ ಇರ್ತೀನಿ. ಯಾವಾಗ ಬಾಗಿಲು ತೆಗೆದ್ರು ಗಮ್ ಅನ್ನಬೇಕು ಆ ರೀತಿಯಾಗಿ. ಅವ್ರದಕ್ಕೆ ನಾನು ಏನು ಸ್ಪ್ರೇ ಮಾಡಲ್ಲ, ಯಾವುದೋ ಒಂದು ಟೈಮಲ್ಲಿ ಮಾತ್ರ ಮಾಡಿರ್ತೀನಿ. ನಂದಕ್ಕೆ ಮಾತ್ರ ಏನಿಲ್ಲ ಅಂದರೂ ಒಂದು ವಾರಕ್ಕೊಂದ್ಸಲನಾದರೂ ಸ್ಪ್ರೇ ಮಾಡ್ತಾ ಇರ್ತೀನಿ, ಬಟ್ಟೆ ಸ್ಮೆಲ್ ಬರಬಾರ್ದು ಅಂತ. ಆಮೇಲೆ ಮನೆ ಮೇಲೆ ಮನೆ ಇತ್ತು ಅಂತಂದರೆ ಕೆಳಗಡೆ ಕೋಲ್ಡ್ ಇರುತ್ತಲ್ವ, ಹಾಗಾಗಿ ಬಟ್ಟೆಗಳು ಸ್ಮೆಲ್ ಬರಬಾರ್ದು ಅಂತ ಹೊಡ್ಕೊತೀನಿ. ಇನ್ನು ಆ ಬಟ್ಟೆ ಎಲ್ಲ ಜೋಡಿಸಿದ್ದಾಯಿತು. ಅದಾದಮೇಲೆ ಇವಾಗ ಡೈನಿಂಗ್ ಟೇಬಲ್ ಮೇಲೆ ಬಟ್ಟೆ ಎಲ್ಲ ಅದ್ರ ಮೇಲೆ ಏನಾದರೂ ಅನ್ನ ಅದು ಇದು ಬಿದ್ದಿರುತ್ತಲ್ವ, ಅದು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಚೇರ್ಸ್ ಎಲ್ಲ ಸ್ವಲ್ಪ ಧೂಳೆಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಇದನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವೀಡಿಯೋ ಶೂಟ್ ಮಾಡುವಾಗ ಬೆಳಕು ಜಾಸ್ತಿ ಆಗಿದೆ, ನಾನು ನೋಡಿಕೊಂಡೇ ಇಲ್ಲ ಬೆಳಕು ಜಾಸ್ತಿ ಆಗಿದೆಲ್ಲ ಅಂತ. ಆಮೇಲೆ ವೀಡಿಯೋ ಶೂಟ್ ಆದಮೇಲೆ ನೋಡಿದೆ. ಎಲ್ಲಿ ಸ್ವಲ್ಪ ಗಲೀಜಾಗಿರುತ್ತೋ ಆವಾಗಲೇ ಅಲ್ಲಿ ಕೆಲಸ ಅಲ್ಲೇ ಮುಗಿಸ್ಬಿಟ್ರೆ ಮನೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕ್ಲೀನಾಗಿರುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ನಾನು ಈ ಡೈನಿಂಗ್ ಟೇಬಲ್ ಚೇರ್ಸ್ ಆಗಿರ್ಬೋದು, ಟೇಬಲ್ ಮೇಲೆ ಇದು ಬಟ್ಟೆ ಆಗಿರ್ಬೋದು, ಅದನ್ನೆಲ್ಲ ಒದ್ರಿಬಿಟ್ಟು ಒಂದು ಸಲ ಎಲ್ಲ ಈ ಚೇರ್ಸ್ ಎಲ್ಲ ನೀಟಾಗಿ ಒರೆಸಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಒರೆಸ್ಕೊತೀನಿ. ನಾವು ರೆಂಟ್ ಮನೇಲಿ ಇದ್ದಾಗಲೂ ಕೂಡ ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ತಾಯಿದ್ದೆ. ಅಲ್ಲಿ ಕೆಲಸ ಅಲ್ಲೇ ಮುಗಿಸ್ಕೊತಾ ಇದ್ದೆ. ಇಲ್ಲಿ ಯಾವ ರೀತಿ ಕ್ಲೀನಾಗಿ ಇಟ್ಕೊತಾ ಇದ್ದೀನಿ ನಮ್ಮ ಸ್ವಂತ ಮನೇಲಿ, ಬಾಡಿಗೆ ಮನೇಲಿ ಕೂಡ ಅದೇ ರೀತಿಯಾಗಿ ಇಟ್ಕೊತಿದ್ದೆ. ಈಗ ನನ್ನ ವಿಡಿಯೋ ಅಮ್ಮ ಕೂಡ ನೋಡ್ತಾ ಇದ್ದಾರೆ, ರೆಂಟ್ ರೆಂಟ್ ಮನೇಲಿ ಇದ್ವಲ್ಲ ಅವರು ಕೂಡ, ಅವರಿಗೆ ನನ್ನ ಚಾನಲ್ ಈ ಥರ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂತಲೇ ಹೇಳಿಲ್ಲ, ಅವ್ರಿಗೆ ಸಿಕ್ಬಿಟ್ಟಿದೆ. ಪ್ರತಿ ಸಲ ಪ್ರತಿ ವಿಡಿಯೋನೂ ವಾಚ್ ಮಾಡ್ತಾರಂತೆ. ಸೊ ಇದೇ ರೀತಿಯೇ ಇಟ್ಕೊತಿದ್ದೆ ನಾನು ಬಾಡಿಗೆ ಮನೆಯೂ ಅಷ್ಟೇ. ಎಲ್ಲಿ ಯಾವ ಮನೆಗೆ ಹೋದ್ರೂ ಓನರ್ ಏ ಪದ್ಮ ನೀಟಾಗಿ ಇಟ್ಕೊತಾರಪ್ಪ ಮನೆ ಅಂತ ಹೇಳೋರು. ಸೊ ಹಾಗೆ ಇಲ್ಲಿ ಸ್ವಂತ ಮನೆಯೂ ಅದೇ ರೀತಿಯೇ, ಎಲ್ಲ ಮನೇಲೂ ಒಂದೇ ರೀತಿ ನಾನೇ ಇಟ್ಕೊತಾ ಇದ್ದೀನಿ. ಅಲ್ಲಿ ಕೆಲಸ ಅಲ್ಲೇ ಮುಗಿಸ್ಕೊಂಡ್ಬಿಡ್ತೀನಿ. ಮನೆ ನೀಟಾಗಿದ್ದರೆ ನಮ್ಗೆ ಮನ್ಸು ಕೂಡ ಚೆನ್ನಾಗಿರುತ್ತಲ್ಲ. ಯಾವ ಮನೆ ಆದ್ರೇನು, ನಮ್ಮ ರೆಂಟ್ ಮನೇಲೂ ನಮ್ಮ ವಸ್ತುಗಳೇ ಇರ್ತಾವಲ್ವ, ಹಾಗಾಗಿ ಅದು ಕೂಡ ನಮ್ಮ ಮನೆಯೇ ಅಂತ ಅಂದ್ಕೊಂಡು ನಾನು ಪ್ರತಿಯೊಂದನ್ನು ಎಲ್ಲ ನೀಟಾಗಿ ಇಟ್ಕೊತಾ ಇದ್ದೆ. ಒಂದು ಸಲ ನಮ್ಮ ಅಜ್ಜಿ ಬೆಂಗಳೂರಿಗೆ ಅವರ ಅಣ್ಣನ ಮಗಳಿಗೆ ಗಂಡ ಬಂದಿದ್ದರು. ಸೊ ಅವ್ರು ಹೇಳ್ತಾಯಿದ್ರು, ಅಜ್ಜಿ ನೋಡಜ್ಜಿ, ಮನೆ ಪದ್ಮ ಅವರು ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ನೀವು ನಿಮಗಿಂತನೂ ನೀಟಾಗಿ ಇಟ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ಹೇಳ್ಬಿಟ್ರು ಅವರು. ಆವಾಗ ಅಜ್ಜಿ ಪಾಪ ಮುಖ ಚಿಕ್ಕದು ಮಾಡಿಕೊಂಡ್ರು. ಅದ್ ನಮ್ಮ ಅಜ್ಜಿಯಿಂದ ನಾನು ಕಲ್ತಿರೋದು ಪಾಪ. ನಾನು ಇನ್ನೊಂದು ಸ್ವಲ್ಪ, ಅದು ಹಳ್ಳಿ ಆಗುತ್ತೆ, ಇದು ಸಿಟಿ ಆಗುತ್ತಲ್ವ. ನಾವು ಬರೀ ಮನೇಲಿ ಯಾವಾಗಲೂ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲೇ ಇರ್ತೀವಿ. ಅವ್ರಿಗೆ ವಯಸ್ಸಾಗಿತ್ತಲ್ವ, ಸೊ ಹಾಗಾಗಿ ಮನೇಲಿ ಕೆಲಸದವ್ರನ್ನ ಬ ಬರ್ತಿದ್ರು. ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡ್ರು ಕೂಡ ಅಲ್ಲಿ ವೆಹಿಕಲ್ಸ್ ಜಾಸ್ತಿ ಓಡಾಡುತ್ತೆ ನಮ್ಮ ಮನೆ ಮುಂದೆ. ಇವಾಗ ಬೆಳಗ್ಗೆ ನೆಲ ಒರೆಸಿದ್ರೆ ಸಾಕು, ಸಂಜೆ ಅಷ್ಟೊತ್ತಿಗೆ ಎಷ್ಟೊಂದು ಧೂಳು ಬಂದಿರುತ್ತೆ. ಹಾಗಾಗಿ ಹಳ್ಳಿ ಹಳ್ಳಿನೇ, ಸಿಟಿ ಸಿಟಿನೇ ಅಲ್ವಾ, ಅದಕ್ಕೆ ಸ್ವಲ್ಪ ಗಲೀಜು ಆಗ್ತಾ ಇರುತ್ತೆ ಊರಿನಲ್ಲಿ. ಅದಕ್ಕೆ ಅವ್ರು ಆಗ ಅಂತಿದ್ರು, ಇವ್ರು ಇವ್ರ ಮನೇಲಿ ನೋಡು, ಎಲ್ಲಿ ನೋಡೋಣ ಅಂದರೂ ಒಂದು ಚೂರು ಧೂಳು ಧೂಳು ಅನ್ನೋದೇ ಕಾಣೋದಿಲ್ಲ ಅಜ್ಜಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಎಲ್ಲೂ ಧೂಳು ಇರೋಕೆ ಬಿಡೋದಿಲ್ಲ ನಾನು. ಎಲ್ಲಿ ಕಾಣುತ್ತೋ ಅಲ್ಲೇ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈ ಮೇಯ್ನ್ ಡೋರೂ ಅಷ್ಟೇ, ವಾರದಲ್ಲಿ ಎರಡು ಸಲ, ಸೋಮವಾರ ಮತ್ತು ಗುರುವಾರ. ನಾನು ಸೋಮವಾರ ಮಂಗಳವಾರ ಚೆನ್ನಾಗಿ ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸೋಮವಾರನೇ ಎಲ್ಲ ಧೂಳು ಬ್ರಷಿಂದ ತೆಗಿತೀನಿ. ನೆಕ್ಸ್ಟು ಶುಕ್ರವಾರ ಪೂಜೆ ಮಾಡ್ತೀನಿ ಅಂತಂದರೆ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ವಾರಕ್ಕೆ ಎರಡು ಸಲ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಕ್ಲೀನ್ ಮಾಡಿಕೊಂಡ್ರೆ ಏನೂ ಅಷ್ಟೊಂದು ಧೂಳಿರಲ್ವಲ್ಲ. ಇಷ್ಟು ದೊಡ್ಡ ಮನೇಲಿ ನಮ್ಮಮ್ಮನೂ ಹೇಳ್ತಾಯಿದ್ರು, ಇಷ್ಟು ದೊಡ್ಡ ಮನೇಲಿ ಎಲ್ಲಾದರೂ ಒಂಚೂರು ಧೂಳು ನೋಡೋಣ ಅಂದರೂ ಇರಲ್ಲಪ್ಪ, ಅದು ಹೆಂಗೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಹಾಗೆ ಎಲ್ಲೆಲ್ಲಿ ಕಾಣುತ್ತೋ ಅಲ್ಲಲ್ಲಿ ಕೆಲಸನ ನಾನು ಮಾಡ್ಕೊಳ್ಳೋದ್ರಿಂದ ಇಷ್ಟು ನೀಟಾಗಿದೆ ಅಂತ ಹೇಳ್ಬೋದು. ಏನಿಲ್ಲ, ಪ್ರತಿದಿನ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ನಾವು ಏನೋ ಡಸ್ಟಿಂಗ್ಗೆ ಅಂತಲೇ ಟೈಮ್ ಕೊಟ್ಬಿಟ್ರೆ ಮನೆ ಯಾವಾಗಲೂ ಮುನ್ನೂರ ಅರವತ್ತೈದು ದಿನವೂ ನೀಟಾಗಿರುತ್ತೆ. ಸೊ ಈಗ ನಾನು ಎಲ್ಲ ಡಸ್ಟಿಂಗ್ ಮಾಡಿದ್ನಲ್ಲ, ಸ್ವಲ್ಪ ಧೂಳು ಧೂಳು ಅನಿಸ್ತಾಯಿತ್ತು. ಅದು ಡೈನಿಂಗ್ ಟೇಬಲ್ ಮೇಲಿರೋಂಥ ಅನ್ನದ ಅಗಳು ಒಣಗಿರುತ್ತಲ್ವ ಅದು, ಮತ್ತು ಸಣ್ಣ ಧೂಳು ಒಂಥರ ಕಾಲಿಗೆಲ್ಲ ಕಾ ಒಂಥರ ಕಾಲಿಟ್ಟರೆ ಸಾಕು ಕಾಲಿಗೆಲ್ಲ ಒತ್ತಾ ಇರುತ್ತೆ ಕಸ. ಅದಕ್ಕೋಸ್ಕರ ಈಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಗುಡಿಸಿ ಹೊಸ್ಲನ್ನ ಎಲ್ಲ ಕ್ಲೀನ್ ಮಾಡಿದ್ದೆ. ಇದೆಲ್ಲ ಡಸ್ಟಿಂಗ್ ಮಾಡಿದಾಗ ಮತ್ತೆ ಒಂದು ಸ್ವಲ್ಪ ಧೂಳು ಬಂದಿರುತ್ತಲ್ವ, ಅದಕ್ಕೋಸ್ಕರ ನೀಟಾಗಿ ಗುಡಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಹೋದೆ ನಾನು. ನಮ್ಮ ಯಜಮಾನ್ರಿಗಂತೂ ಮನೆ ಯಾವಾಗಲೂ ನೀಟಾಗಿರಬೇಕು, ಹಾಗೆ ಮನೆಯಲ್ಲಿ ಗಲಾಟೆ ಮಾಡಬಾರ್ದು, ಪಕ್ಕದಲ್ಲಿರೋರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತೇಳ್ಬಿಟ್ಟು ಗಲಾಟೆ ಮಾಡೋಕ್ಕೆ ಬಿಡಲ್ಲ, ಜೋರು ಜೋರಾಗಿ <laughs> ಮಾತಾಡೋಕ್ಕೆ ಬಿಡಲ್ಲ. ಸೊ ಆ ಥರ ಯಾವಾಗಲೂ ಮನೇಲಿ ಸೈಲೆಂಟಾಗೆ ಇರಬೇಕು, ಡೀಸೆಂಟಾಗೇ ಇರಬೇಕು ಅವ್ರಿಗೆ. ಅದೇ ಇಷ್ಟ ಆಗೋದು. ಮನೆ ನೀಟಾಗಿ ಇಟ್ಕೊಂಡಿರಬೇಕು, ಹಾಗೆ ಡೀಸೆಂಟಾಗಿರಬೇಕು. ಜೋರು ಜೋರಾಗಿ ಮಾತಾಡೋದು, ಪಕ್ಕದಲ್ಲಿ ಯಾರಿಗಾದ್ರೂ ಡಿಸ್ಟರ್ಬ್ ಮಾಡೋದು, ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಸೊ ಆ ಥರನೇ ನಾವು ಕೂಡ ಹೋಗ್ತಾ ಇದ್ದೀವಿ. ಜಾಸ್ತಿ ಇವಾಗ ಊರಿಗೆಲ್ಲಾರು ಹೋಯ್ತಂದರೆ ನನಗೆ ಜಾಸ್ತಿ ಮಾತಾಡ್ತು ಅಂತಂದರೂ ತಲೆನೋವು ಬರುತ್ತೆ, ಮತ್ತು ಜಾಸ್ತಿ ಗಲಾಟೆ ಮಾಡೋರು ನೋಡಿದ್ರೂ ತಲೆನೋವು ಬರುತ್ತೆ. ಸೊ ಈ ಥರ ಆಗೋಗ್ಬಿಟ್ಟಿದೆ. ಮೂರು ಜನ ಇರ್ತೀವಿ, ಮೂರು ಜನನೂ ಅಷ್ಟೇ ಸೈಲೆಂಟಾಗಿರ್ತೀವಿ. ಜಾಸ್ತಿ ಗಲಾಟೆ ಗಿಲಾಟೆ ಮಾಡ್ತು ಅಂತಂದರೆ ಬೈದ್ಬಿಡ್ತಾರೆ. ಹಾಗಾಗಿ ನಾವು ಅದೇ ರೀತಿಯಾಗಿ ಸೆಟ್ ಆಗಿಬಿಟ್ಟಿದೆ ನಮಗೆ. ಯಾ ಜಾ ಹೇಳ್ತಾರೆ, ನಾವು ಬಾಡಿಗೆ ಮನೇಲಿ ಇದ್ದಾಗಲೂ ಅಷ್ಟೇ, ಓ ಅವರು ಪಕ್ಕದಲ್ಲಿರೋರು ನೀವು ಇದ್ದೀರೋ ಇಲ್ಲೋ ಅಂತ ಅನಿಸುತ್ತೆ ಪದ್ಮ ಅವರೇ, ಮನೇಲಿ ಅಷ್ಟು ಸೈಲೆಂಟ್ ಇರುತ್ತೆ ನಿಮ್ಮ ಮನೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಓಕೆ, ಬೇರೆಯವರು ಗಲಾಟೆ ಮಾಡಿದ್ರೆ ಬಂದು ಹೇಳೋರಲ್ವ, ನಮಗೆ ಮಾತ್ರ ಯಾವತ್ತೂ ನಿಮ್ಮ ಮನೆಯಿಂದ ನಮಗೆ ಡಿಸ್ಟರ್ಬ್ ಆಗುತ್ತಂತ ಯಾವ ಮನೆ ಹತ್ರನೂ ನಾವು ಹೇಳಿಸ್ಕೊಂಡೇ ಇಲ್ಲ. ಆ ರೀತಿಯಾಗಿ ನಾವು ಎಷ್ಟೇ ಎಜುಕೇಷನ್ ಮಾಡಿದ್ರೂ ನಮಗೆ ಕಾಮನ್ ಸೆನ್ಸ್ ಅನ್ನೋದು ಇರಬೇಕು ಅನ್ನೋದು ಸೊ ಇವರು ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ. ಆ ಶಿಸ್ತು ಇವರಿಗೆ ತುಂಬ ಇಷ್ಟ. ಹಾಗೆ ನಮ್ಮನ್ನು ಕೂಡ ಅದೇ ರೀತಿ ಫಾಲೋ ಮಾಡೋ ಥರ ಮಾಡ್ತಾರೆ. ಇನ್ನು ಸೋಮವಾರ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಬೇಳೆ ಸಾರು ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಅಜ್ಜಿ ಹಬ್ಬಗಳಲ್ಲಿ ಪಾಯಸ ಅನ್ನ ಸಾಂಬಾರು ಮಾಡಿದ್ರೆ ಈ ಸಾಂಬಾರೇ ಮಾಡ್ತಾಯಿದ್ದಿದ್ದು. ಹಾಗಾಗಿ ಇವತ್ತು ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಈ ಬೇಳೆ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಬೇಯಿಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂಥರ ತಿಳಿ ಸಾಂಬಾರು ಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬೇಳೆ ಮತ್ತು ಹಸಿರು ಮೆಣಸಿನ್ಕಾಯಿ ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿದ್ದಾದಮೇಲೆ ಅದ್ರದ್ದು ಕಟ್ಟನ್ನು ತೆಗೆದಿಟ್ಟು ರುಬ್ಬೋದಕ್ಕೆ ಕಾಯಿ ತುರಿ ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಕಪ್ಪಷ್ಟು. ಸೊ ಆಮೇಲೆ ಅದಕ್ಕೆ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಜೀರಿಗೆ, ಈ ಬೇಳೆ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ತರಿ ತರಿಯಾಗಿ, ಜಾಸ್ತಿ ರುಬ್ಬಾರ್ದು, ನುಣ್ಣಗೆ ಒಂದು ಏಯ್ಟಿ ಪರ್ಸೆಂಟಷ್ಟು ರುಬ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ರುಬ್ಬಿರೋ ಏನು ಬೇಳೆ ಇದು ಮಸಾಲ ಇರುತ್ತಲ್ವ, ಅದನ್ನು ಇವಾಗ ಒಗ್ಗರಣೆಗೆ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಹಾಗೆ ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಸೊ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಈಗ ನಾನು ಒಂದು ಏನು ಅರ್ಧ ಲೀಟ್ರು ಒಂದು ಲೀಟ್ರಷ್ಟು ನೀರನ್ನ ಹಾಕಿ ಅದಾದಮೇಲೆ ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಸಾಂಬಾರು ಪುಡಿಯಲ್ಲೂ ಖಾರ ಇರುತ್ತಲ್ವ, ಹಾಗಾಗಿ ಹಸಿರು ಮೆಣ್ಸಿನ್ಕಾಯಿನ ಖಾರ ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು. ನಾನಿವಾಗ ಸಾಂಬಾರು ಪುಡಿ ಎಲ್ಲ ಹಾಕಿ ಜ ಬೆಳ್ಳುಳ್ಳಿನ ಒಂದು ಏಳೆಂಟು ಏಳೆಂಟು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಈ ಸಾಂಬಾರನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸಿದ್ರೆ ಎಮ್ಮಿ ಎಮ್ಮಿ ಆಗಿರುವಂಥ ಸಾಂಬಾರು, ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟೊಂದು ಯಾ ರೆಸಿಪೀಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ನೀವು ಯಾರಾದರೂ ನನ್ನ ರೆಸಿಪೀಸು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ? ನನಗೂ ಒಂದು ಕುತೂಹಲ ಇರುತ್ತೆ, ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಯಾರಾದರೂ ನಾನು ಎಷ್ಟು ದಿನ ವೀಡಿಯೋಸ್ ಮಾಡ್ತಾ ಇದ್ದೀನಲ್ಲ, ಯಾರಾದರೂ ಒಂದು ರೆಸಿಪೀಸ್ ಆದರೂ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ರೆಸಿಪೀಸ್ ಮಾಡಿದ್ದೀನಿ ಪದ್ಮ ಅಂತ ಅಂತ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಒಂದು ಸಲ ಮಾತ್ರ ತುಮಕೂರವರು ಪುದೀನ ರೈಸ್ ಮಾಡಿದ್ದೆ ಪದ್ಮ, ನೀವು ಮಾಡಿದ್ರಲ್ಲ ಅದೇ ರೀತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಆವಾಗ ತುಂಬ ಖುಷಿ ಆಯಿತು. ಸೊ ಈ ತುಂಬ ಆಗಲೇ ಒಂದು ವರ್ಷ ಆಯಿತು ಅವರು ಕಮೆಂಟ್ ಮಾಡಿ. ಇತ್ತೀಚೆಗೆ ಸುಮಾರಷ್ಟು ರೆಸಿಪೀಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಾನು ಮಾಡೋವಂಥ ರೆಸಿಪೀಸು. ನೀವು ಯಾರಾದರೂ ನಾನು ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ, ಓಕೆನಾ?
ಈಗ ವಾಶ್ರೂಮೆಲ್ಲ ಬೇಗ ಬೇಗ ತೊಳೆದ್ಬಿಟ್ಟು ಇನ್ನು ಗ್ರಾಸರಿ ತರಬೇಕಾಗಿತ್ತು. ಮನೇಲಿ ಟೀ ಪೌಡ್ರು ಅದೆಲ್ಲ ಫುಲ್ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಇವಾಗ ಅಲ್ಲಿದಲ್ಲೇ ಎಲ್ಲ ಬಕ್ ಬಾತ್ರೂಮ್ ತೊಳೆದಾಗೆಲ್ಲ ನಾನು ಬಕೆಟ್ ಆಗಿರ್ಬೋದು, ಹಾಗೆ ಅಲ್ಲಿರೋಂಥ ಸ್ಟೂಲ್ ಆಗಿರ್ಬೋದು ಎಲ್ಲನೂ ತೊಳ್ಕೊಂಬಿಡ್ತೀನಿ. ಈಗ ತೊಳೆದ್ಬಿಟ್ಟು ನಾನು ತಲೆ ಸ್ನಾನ ಮಾಡ್ಕೊಂಬಂದೆ. ಆಗಲೇ ಐದು ಮುಕ್ಕಾಲಾಗಿತ್ತು. ಈ ಟೈಮ್ ಅಂತೂ ಅದು ಹೇಗೆ ಹೋಗುತ್ತಂತಲೇ ಗೊತ್ತಾಗಲ್ಲ, ಅಷ್ಟು ಫಾಸ್ಟಾಗಿ ಓಡುತ್ತೆ. ಮತ್ತು ಸೋಮವಾರ ಅಷ್ಟೇ ಬೇಗ ಬೇಗ ಕೆಲಸಗಳೇ ಸಾಗಲ್ಲ, ಅಷ್ಟೊಂದು ಕೆಲಸ ಇರುತ್ತಲ್ವ. ಸೊ ಹಾಗಾಗಿ ಕೆಲಸಗಳು ಜಾಸ್ತಿ ಸಾಗೋದೇ ಇಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀನಿ. ಈಗ ತಲೆ ಸ್ನಾನ ಮಾಡ್ಕೊಬಂದು ತಲೆ ಸ್ವಲ್ಪ ಒಣಗಿಸ್ಕೊಂಡು ಅದಾದಮೇಲೆ ಇವಾಗ ಗ್ರಾಸರಿ ತೊಗೊಂಬರೋಣ ಅಂತೇಳಿ ಬಂದೆ. ಗ್ರಾಸರಿ ತಗೊಳ್ಳೋಕ್ಕೂ ಮುಂಚೆ ಅಮ್ಮನಿಗೆ ಈಗ ವಯಸ್ಸಾಯ್ತಲ್ವ, ಆದಷ್ಟು ಮಕ್ಳ ಜೊತೆನೇ ಇರೋಣ ಅಂತ ಅಂದ್ಬಿಟ್ಟು ಅವರು ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಬ ಬೆಂಗಳೂರಿಗೆ ಊರಿಗೆ ಓಡಾಡಬೇಕಾಗತ್ತೆ. ನನಗೆ ಕೈಯಲ್ಲಿ ಕ್ಯಾರಿ ಮಾಡೋಂಥ ಬ್ಯಾಗು ಹಿಡ್ಕೊಂಡು ಓಡಾಡೋದಕ್ಕೆ ಕಷ್ಟ ಆಗುತ್ತೆ. ಮೊಣ್ಕಾಲು ನೋವು ಇರೋದ್ರಿಂದ ಬ್ಯಾಗ್ ಕ್ಯಾರಿ ಮಾಡೋಕ್ಕೆ ಆಗಲ್ಲ ಕುಂಟ್ಕೊಂಡು ಕುಂಟ್ಕೊಂಡು ಅಂತ ಅಂದ್ಬಿಟ್ಟು ನನಗೆ ಹ್ಯಾಂಡ್ಗೆ ತಗ್ಲಾಕೊಳ್ಳೋಂಥ ಬ್ಯಾಗು ತಗೋ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಾಸು ಕೊಟ್ಟು ಹೋಗಿದ್ರು. ಹಾಗಾಗಿ ಇವಾಗ ಮ್ಯಾಕ್ಸ್ಗೆ ಬಂದಿದ್ದೀನಿ. ನಾನು ಮ್ಯಾಕ್ಸ್ ಪಕ್ಕದಲ್ಲೇ ಗ್ರಾಸರಿ ತಗೊಳ್ಳೋದಲ್ಲ, ಅದಕ್ಕೋಸ್ಕರ ಮ್ಯಾಕ್ಸ್ಗೆ ಬಂದೆ. ಬಂದಿದ ತಕ್ಷಣ ನನಗೆ ಇಬ್ಬರು ಹುಡುಗೀರು ಪರಿಚಯ ಇದ್ದಾರೆ ಮ್ಯಾಕ್ಸಲ್ಲಿ, ಆಂಧ್ರದವರು. ನೋಡಿದ ತಕ್ಷಣ ನನ್ನ ಹಿಂದೆನೇ ಬಂದುಬಿಡ್ತಾರೆ. ಅವ್ರಿಗೇನೋ ಪಾಯಿಂಟ್ಸ್ ಆ್ಯಡ್ ಆಗುತ್ತಂತೆ, ಹಾಗಾಗಿ ಬ ಬಂದು ನನ್ನ ಹತ್ರ ಏನು ತಗೊತೀನಿ ಅವರು ಬಿಲ್ ಮಾಡಿಸಿ ಕೊಡ್ತಾರೆ. ಅಲ್ಲಿವರೆಗೂ ನನ್ನ ಜೊತೆನೇ ಇರ್ತಾರೆ. ಹಾಗೆ ನಮ್ಮ ಅಮ್ಮಂಗೆ ಒಂದಷ್ಟು ಬ್ಯಾಗ್ಸ್ ಎಲ್ಲ ಈ ಥರ ಬೇಕಾ, ಈ ಥರ ಬೇಕಾ, ಅಲ್ಲಿ ನೇತಾಕಿದ್ರಲ್ವ ಅದಿಷ್ಟ ಆಯಿತು ನನಗೆ. ಒಂದೂವರೆ ಸಾವಿರ ರೂಪಾಯಿ ಅದು. ಅದನ್ನ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಹಳ್ಳಿಗೆ ಹೋಗೋದ್ರಿಂದ ಅವು ಅಷ್ಟು ಚೆನ್ನಾಗಿರಲ್ಲ, ಬೇಗ ಗಲೀಜಾಗುತ್ತೆ, ಮತ್ತು ವಾಶಬ್ ವಾಶ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿಲ್ಲ ಅದು ಕ್ವಾಲಿಟಿ. ಹಾಗಾಗಿ ಬಟ್ಟೆ ಬ್ಯಾಗ್ ತೊಗೊಳ್ಳೋಣ, ಈ ಥರ ಕಲರ್ ಆದರೆ ಗಲೀಜಾದರೂ ಕಾಣಲ್ಲ ಅಂತ ಅಂದ್ಬಿಟ್ಟು ಸೊ ಈ ಥರ ಇವಾಗ ಪಿಕ್ ಹಾಕಿದ್ನಲ್ವ ಅದೇ ಬ್ಯಾಗ್ನ ತೊಗೊಂಡೆ. ಸೊ ಆಮೇಲೆ ಆ ಹುಡುಗರು ಫೋಟೋ ತೆಗಿತಾಯಿದ್ರು, ಈ ಥರ ನಮ್ಮ ಅಮ್ಮಂಗೆ ಫೋಟೋ ಕಳಿಸ್ಬೇಕು, ಫೋಟೋ ತೆಗಿ ಅಂದರೆ. ನನ್ನ ಹಿಂದೆಗಡೆ ಒಬ್ಬ ಮಾಡೆಲ್ ಇದ್ದರು, ಫೇಸ್ ಆಲ್ಮೋಸ್ಟು ನನ್ನ ಥರನೇ ಇದೆ ನೋಡಿ ಅಕ್ಕ, ಒಂದು ಸಲ ತಿರುಗಿ ನಿಮ್ಮ ಫೇಸೇ ಆಲ್ಮೋಸ್ಟು ಸಿಮಿಲಾರಿಟಿ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹೌದು ಹೌದಲ್ವಾ ಅಂತ ಅಂತ ಅಂದ್ಬಿಟ್ಟು ನಾನು ಇನ್ನು ಆ ಬ್ಯಾಗ್ನ ತೊಗೊಂಡು ಗ್ರಾಸರಿ ಎಲ್ಲ ತೊಗೊಂಡು ಬಂದು ಈಗ ಮನೆಗೆ ಹೋಮ್ ಡಿಲವರಿ ಬಂದು ಕೊಟ್ಟೋಗಿದ್ರು. ಈಗ ಸೆಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಸಾಂಬಾರು ಇತ್ತಲ್ವ, ಮುದ್ದೆ ಒಂದು ಮಾಡೋದಿತ್ತು ಅಷ್ಟೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.